ತನಕ ನೀವು ಆ, ಕಳೆದ ಎರಡು ವರ್ಷ ಆ, ಇಷ್ಟು ಸಹಕಾರ ಕೊಟ್ಟಿದ್ದಾರೆ ಅಥವಾ ಏನು ಆ, ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದಾರೆ, ಇನ್ ಇಂಟಿಗ್ರಿಟಿ ಜೊತೆಗೆ ಫುಲ್ ಕೆಲಸ ಮಾಡಿದ್ದಾರೆ, ಅದೇ ಪ್ರಕಾರ ಕಂಟಿನ್ಯೂ ಆಗಲಿ. ಯಾಕಂದರೆ ಅವರು ತುಂಬ ಒಳ್ಳೆ ಮಾತು ಹೇಳಿದ್ದಾರೆ ಕಿ ನಮ್ಮದು ಖಾಕಿ ಒಂದೇ, ನಾವೆಲ್ಲರೂ ಖಾಕಿ ಆಗ್ತಾ ಇದ್ದೀರಿ, ನಮಗೆ ಖಾಕಿ ಒಂದೇ. ಸೊ ಏನಾದರೂ ಆಗಲಿ ನಮ್ಮ ಖಾಕಿಗೆ ಒಳ್ಳೆ ಹೆಸರು ಸಿಗುತ್ತೆ. ಅದನ್ನು ಆ, ನಾನು ನಿಮ್ಮ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತೀನಿ. ಆ, ಮತ್ತು ನಾನು ನಾನು ಕೂಡ ಟ್ವೆಂಟಿ ಫೋರ್ ಇಂಟು ಸೆವೆನ್ ನಿಮ್ಮ ಎಲ್ಲರ ಜೊತೆಗೆ ಎಲ್ಲರ ಜೊತೆಗೋಸ್ಕರ ಅವೈಲೇಬಲ್ ಇದ್ದೀನಿ. ಯಾವಾಗ ಬೇಕು ಆವಾಗ ಫೋನ್ ಮಾಡಿ. ಸೊ ಬಟ್ ನಾನು ಇದು ಪರ್ಸ್ನಲ್ ನಂಬರ್ ನಾನು ಜಾಸ್ತಿ ಆ, ಈ ಥರ ಮಾಡಲ್ಲ. ಗೌರ್ಮೆಂಟ್ ನಂಬರ್ಗೆ ನಾನು twenty four into seven available ಇರ್ತೀನಿ. ಆ, ದಯವಿಟ್ಟು ಯಾವಾಗ ಫೋನ್ ಮಾಡಿ. ಮತ್ತು ಗೋಪಾಲ್ ಅವರಿಗೆ, ಆ, ಅವರಿಗೆ ಫ್ಯಾಮ್ಲಿಗೆ ಒಳ್ಳೆ ಆರೋಗ್ಯ ಸಿಗಲಿ. And God, I wish God ಅವರಿಗೆ in the future also let the good assignments ಬರಲಿ. ಇದು ಎಲ್ಲ ಹೇಳಿ ನಿಮ್ಗೆಲ್ಲರಿಗೆ ಧನ್ಯವಾದ ಹೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.